ಎಲ್ಲಿಯೂ ಕೂಡ ಲಾರಿ ಸಂಚಾರಗಳು ನಡೀತಾ ಇಲ್ಲ. 5 ಪ್ರಮುಖ ಬೇಡಿಕೆಗಳನ್ನು ಇಟ್ಟು ಇವತ್ತು ಮಧ್ಯರಾತ್ರಿಯಿಂದ ಅನಿರ್ದಿಷ್ಟಾವಧಿಗೆ ಮುಷ್ಕರವನ್ನ ನಡೆಸಿದ್ದಾರೆ. ಇದಕ್ಕೆ ಅನ್ನಭಾಗ್ಯ ಅಕ್ಕಿಯ ಸಾಗಾಣಿಕೆ ಕೂಡ ನಾವು ಸ್ಟಾಪ್ ಮಾಡ್ತೀವಿ, ಸಾಗಾಣಿಕೆ ಮಾಡೋದಿಲ್ಲ ಅನ್ನುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಡಿತರ ವಿತರಣೆಯಲ್ಲೂ ಕೂಡ ಸಮಸ್ಯೆ ಆಗ್ಬೋದು. ಏಪ್ರಿಲ್ 14ರ ಮಧ್ಯರಾತ್ರಿಯಿಂದ ರಾಜ್ಯಾದ್ಯಂತ ಲಾರಿ ಮಾಲೀಕರ ಸಂಘ ಮುಷ್ಕರವನ್ನು ನಡೆಸಿದೆ. ಎಲ್ಲಿಯೂ ಕೂಡ ಲಾರಿ ಸಂಚಾರಗಳು ನಡೀತಾ ಇಲ್ಲ. ನಾವೀಗ ಮೈಸೂರಿನ ಗೂಡ್ಸ್ ಶೆಡ್ ಅಲ್ಲಿ ಇದ್ದೀವಿ. ಇಲ್ಲಿ ಸುಮಾರು 400ಕ್ಕೂ ಹೆಚ್ಚು ಲಾರಿಗಳು, ಅಂದ್ರೆ ಯಾವುದೇ ರೀತಿ ಈಗ ನಿಗದಿತವಾಗಿ ಏನ್ ಸೇವೆಯನ್ನು ಸಲ್ಲಿಸ್ತಾ ಇದ್ವು ಅಂದ್ರೆ ಸಿಮೆಂಟ್ ಇರ್ಬೋದು, ಯಾವುದೇ ರೀತಿ ಅಗತ್ಯ ವಸ್ತುಗಳಿರ್ಬೋದು, ರಸಗೊಬ್ಬರ, ಯಾವುದೇ ರೀತಿಯ ವಸ್ತುಗಳನ್ನ ಸಾಗಾಣಿಕೆ ಮಾಡ್ತಾ ಇಲ್ಲ. ಎಲ್ಲವೂ ಕೂಡ ಸ್ತಬ್ಧ ಆಗಿದೆ. ಒಂದ್ ರೀತಿ ಏನಂತ ಹೇಳಿದ್ರೆ ನಮ್ಮ ವ್ಯವಸ್ಥೆಯ ನರನಾಡಿಗಳಿದ್ದ ಹಾಗೆ ಈ ಎಲ್ಲ ಗೂಡ್ಸ್ ವಾಹನಗಳು, ಲಾರಿಗಳಿರ್ಬೋದು, ಆಟೋಗಳಿರ್ಬೋದು, ಬಸ್ಗಳಿರ್ಬೋದು, ಯಾವುದಾದ್ರೂ ಕೂಡ ಇವುಗಳಿಂದನೇ ಕೂಡ, ಅಂದ್ರೆ ಈಗ ಇಲ್ಲಿ ಮೈಸೂರಿನಲ್ಲಿ ಉತ್ಪಾದನೆ ಆದಂತಹ ವಸ್ತುಗಳು ಬೆಂಗಳೂರು, ಮುಂಬೈ, ಈ ದೇಶಾದ್ಯಂತ ಸಂಚರಿಸುವಂತಹದ್ದು, ಅಲ್ಲಿನ ಅಗತ್ಯ ವಸ್ತುಗಳು ಇಲ್ಲಿಗೆ ಬರುವಂತದ್ದು, ಇದೆಲ್ಲದಕ್ಕೂ ಕೂಡ ಮುಖ್ಯ ಸಂಪರ್ಕ ಸೇತು ಲಾರಿಗಳು. ಲಾರಿ ಮಾಲೀಕರ ಸಂಘ ರಾಜ್ಯಾದ್ಯಂತ ಪ್ರಮುಖ 5 ಬೇಡಿಕೆಗಳನ್ನ ಈಡೇರಿಸಲಿಕ್ಕೋಸ್ಕರ, ಅಂದ್ರೆ ಈಗ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ ಡೀಸೆಲ್ ದರ ಹೆಚ್ಚಾಯ್ತು. ಡೀಸೆಲ್ ದರ ಹೆಚ್ಚಾದ್ರಿಂದ ನಮಗೆ ಸಾಕಷ್ಟು ನಷ್ಟ ಉಂಟಾಗ್ತಾ ಇದೆ. ಹಾಗಾಗಿ ಡೀಸೆಲ್ ದರವನ್ನ ಕಮ್ಮಿಗೊಳಿಸಬೇಕು, ಹೆದ್ದಾರಿ ಟೋಲ್ ಪ್ಲಾಜಾಗಳನ್ನ ರದ್ದು ಮಾಡಬೇಕು, FC ದರವನ್ನ ಅದು ಜಾಸ್ತಿ ಆಗಿದೆ ಅದನ್ನು ಕೂಡ ಕಡಿಮೆ ಮಾಡಬೇಕು, ಇನ್ನು ಮತ್ತೆ RTO check ಪೋಸ್ಟ್ಗಳನ್ನ ಸಂಪೂರ್ಣವಾಗಿ ತೆಗೆದುಹಾಕಬೇಕು, ಅಂದ್ರೆ ಅಲ್ಲಿ ಸಾಕಷ್ಟು ಪ್ರಮಾಣದ ಭ್ರಷ್ಟಾಚಾರ ನಡೀತಾ ಇದೆ, ಅದನ್ನು ತೆಗೆದುಹಾಕಬೇಕು. ಅದ್ರ ಜೊತೆಗೆ ಸಾರಿಗೆ ವಾಹನಗಳನ್ನ ನಗರಕ್ಕೆ ಮುಕ್ತವಾಗಿ ಸಂಚರಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ 5 ಪ್ರಮುಖ ಬೇಡಿಕೆಗಳನ್ನ ಇಟ್ಟು ಇವತ್ತು ಮಧ್ಯರಾತ್ರಿಯಿಂದ ಅನಿರ್ದಿಷ್ಟಾವಧಿಗೆ ಮುಷ್ಕರವನ್ನ ನಡೆಸಿದ್ದಾರೆ. ಇದಕ್ಕೆ ಲಾರಿ ಚಾಲಕರು, ಹಮಾಲಿಗಳು, ಅಂದ್ರೆ ಗೂಡ್ಸ್ಗಳನ್ನ ಲಾರಿಗೆ ಲೋಡ್ ಮಾಡುವಂತಹ ಹಮಾಲಿಗಳೆಲ್ಲರೂ ಕೂಡ ಪ್ರೊಟೆಸ್ಟ್ ಅನ್ನ ಶುರು ಮಾಡಿದ್ದಾರೆ. ಅಂದ್ರೆ ಇದರಿಂದಾಗಿ ಸಾಕಷ್ಟು ಸರ್ಕಾರದ ಬೊಕ್ಕಸಕ್ಕೂ ಕೂಡ ಸಾಕಷ್ಟು ನಷ್ಟ ಉಂಟಾಗುತ್ತೆ. ಯಾಕೆಂತ ಹೇಳಿದ್ರೆ ಲಾರಿಗಳಿಂದ ಸಾಕಷ್ಟು ದೊಡ್ಡ ಪ್ರಮಾಣದ ಅಗತ್ಯ ವಸ್ತುಗಳು ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಸಾಗಣೆ ಆಗುತ್ತೆ. ಇದರಿಂದ ಸರ್ಕಾರಕ್ಕೆ ಸಾಕಷ್ಟು ತೆರಿಗೆ ಕೂಡ ಸಂದಾಯ ಆಗುತ್ತೆ. ಈಗ ಉದಾಹರಣೆಗೆ ಏನು ಅಂತ ಹೇಳಿದ್ರೆ ಮೈಸೂರು ಜಿಲ್ಲಾ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದಂಥ ಕೋದಂಡರಾಮ್ ಅವರು ಪ್ರೆಸ್ ಮೀಟ್ ಮಾಡಿ ಮಾತನಾಡಿದ್ರು. ಮೈಸೂರಿನಲ್ಲಿ ಮುಖ್ಯವಾಗಿ 3 ಬಿಯರ್ ಫ್ಯಾಕ್ಟರಿಗಳಿದಾವೆ. ಇಲ್ಲಿಂದ ಇಲ್ಲಿ ಉತ್ಪಾದನೆಯಾದಂತಹ ಬಿಯರ್ಗಳು ದೇಶಾದ್ಯಂತ ಎಲ್ಲ ಕಡೆ ಸರ್ಕ್ಯುಲೇಟ್ ಆಗುತ್ತೆ. ಅದರಲ್ಲಿ ಪ್ರಮುಖವಾಗಿ ಲಾರಿಗಳ ಪಾತ್ರ ಬಹಳ ದೊಡ್ಡದು. ಈಗ ಅವೆಲ್ಲವೂ ಕೂಡ ಸ್ಟಾಪ್ ಆಗಿರೋದ್ರಿಂದ ರಾಜ್ಯದ ಬೊಕ್ಕಸಕ್ಕೆ ಸಲ್ಲುವಂತಹ ತೆರಿಗೆ ಕೂಡ ಕಡಿಮೆ ಕಡಿತ ಆಗ್ತಾ ಹೋಗುತ್ತೆ. ಇದಕ್ಕೆ ಸರ್ಕಾರವೂ ಕೂಡ ನಷ್ಟ ಅನುಭವಿಸುತ್ತೆ. ಅದರ ಜೊತೆಗೆ ಶ್ರೀಸಾಮಾನ್ಯರಿಗೂ ಕೂಡ ಸಾಕಷ್ಟು ಸಮಸ್ಯೆ ಆಗುತ್ತೆ. ಅಂದ್ರೆ ಅಗತ್ಯ ವಸ್ತುಗಳಾದಂತಹ ತರಕಾರಿ, ಹಾಲು, ಈ ತರದಂತಹ ಮೂಲ ಅಗತ್ಯವಿರುವಂತಹ ವಸ್ತುಗಳನ್ನ ಬಿಟ್ಟರೆ ಮಿಕ್ಕೆಲ್ಲ ವಸ್ತುಗಳ ಸಾಗಾಣಿಕೆಗಳನ್ನ ಸಂಪೂರ್ಣವಾಗಿ ಬಂದ್ ಮಾಡಿದೆ. ಅದರ ಜೊತೆಗೆ ರಾಜ್ಯ ಸರ್ಕಾರದಿಂದ ನೀಡ್ತಾ ಇರುವಂತಹ ಅನ್ನಭಾಗ್ಯ ಅಕ್ಕಿಯ ಸಾಗಾಣಿಕೆ ಕೂಡ ನಾವು ಸ್ಟಾಪ್ ಮಾಡ್ತೀವಿ, ಅಕ್ಕಿಯನ್ನು ಕೂಡ ನಾವು ಸಾಗಾಣಿಕೆ ಮಾಡೋದಿಲ್ಲ ಅನ್ನುವಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರಿಂದನೂ ಕೂಡ ಮುಂದಿನ ದಿನಗಳಲ್ಲಿ ಪಡಿತರ ವಿತರಣೆಯಲ್ಲೂ ಕೂಡ ಸಮಸ್ಯೆ ಆಗ್ಬೋದು. ಒಟ್ಟಾರೆಯಾಗಿ ನಮ್ಮ 5 ಪ್ರಮುಖ ಬೇಡಿಕೆಗಳನ್ನು ಸರ್ಕಾರ ಹಂತ ಹಂತವಾಗಿ ಆದರೂ ಈಡೇರಿಸಬೇಕು, ನಮ್ಮ ಮನವಿಯನ್ನ ಕೇಳಬೇಕು, ನಮ್ಮ ಬೇಡಿಕೆಗಳಿಗೆ ಸ್ಪಂದಿಸಬೇಕು. ಆಗ ಮಾತ್ರ ನಾವು ಮುಷ್ಕರವನ್ನು ವಾಪಸ್ ತಗೋತೀವಿ, ಇಲ್ಲ ಅಂತ ಹೇಳಿದ್ರೆ ಅನಿರ್ದಿಷ್ಟಾವಧಿಯವರೆಗೆ ನಮ್ಮ ಮುಷ್ಕರ ಸಾಗುತ್ತೆ ಅನ್ನುವಂತಹ ಮಾತನ್ನ ಅಧ್ಯಕ್ಷರಾದ ಕೋದಂಡರಾಮ್ ಅವರು ಹಾಗೂ ಇತರ ಲಾರಿ ಮಾಲೀಕರು ಹೇಳಿದರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna GB Sargur, Indian TV, Mysuru.